ಚಿಂಟು, ಅಜ್ಜಿ, ಚಿಂಟು ಇಲ್ವೇ? ಎಲ್ಲಪ್ಪ ಅವನೇ, ಬೆಂಗಳೂರಿಗೆ ಹೋಗ್ಯಾವ ನಾನು. ಅಜ್ಜಿ, ಯಾವಾಗ ಚಿಂಟು? ನೆನ್ನೆನೆ ಹೋದ ಕಣಪ್ಪ. ಊಟ ಇಲ್ಲಿ ಸೇರ್ತಾ ಇಲ್ಲ. ಆ ಹುಡುಗ ಇದ್ದಿದ್ರೆ ತೀಟ್ಕೆ ಮಾಡ್ಕೊಂಡು ಓಡಾಡೋದು. ಈ ಮನೆಗೆ ಹಾಲು ಸುರ್ದಂಗೆ ಆಗ್ತೈತಿ. ಅದಕ್ಕೆ ಊಟ ಒಂದಿಷ್ಟು ಎಷ್ಟು ತಿಂದು ಸುಮ್ಮನೆ ಕುತ್ಕೊಂಡಿದ್ದೀನಿ. ಬೇಜಾರು ಎಂತದ. ಅದಿದ್ದಿದ್ರೆ ಆ ಬೈಕೊಂಡು ಪೈಕೊಂಡು ಹೆಂಗತ್ತ ಉಣ್ಕೊಂಡು ಓಡಾಡ್ತಿದ್ದೆ ಅತ್ತ. ಅಲ್ಲಿ ನೋಡಜ್ಜಿ, ನನ್ನ ಮ್ಯಾಲ ಒಂದ್ ಸ್ವಲ್ಪನೂ ಪ್ರೀತಿನೇ ಇಲ್ಲ ಅವನಿಗೆ. ಒಂದ್ ಫೋನ್ ಮಾಡಿ ಹಿಂಗ್ ಹೋಗ್ತೀನಿ ಕಣೋ ಬೆಂಗಳೂರಿಗೆ ಅಂತ ಹೇಳಿಲ್ಲ ಕಣಜ್ಜಿ. ನಾನು ಇಲ್ಲೇ ಅವನೇ ಅನ್ಕೊಂಡಿದ್ದೀನಿ. ನಾನು ಅಲ್ಲಿ ತಕೋಯ್ದು, ನನಗೆ ಗೊತ್ತಿಲ್ಲ ಏನಿಲ್ಲ ಅವ್ನು ಊರಿಗೆ ಹೋಗಿರೋದು. ಮತ್ತೆ ನಂಗೆ ಅಲ್ಲ ನೋಡ್, ಒಂದು ಫೋನ್ ಮಾಡಿ ಕೂಡ ಹೇಳಿಲ್ವಲ್ಲ. ಇಲ್ಲಿದ್ದಾಗ ಅಷ್ಟೇ ಕಿರಾಣ ಬೇಕಾ ಅವನಿಗೆ. ಬೆಂಗಳೂರಿಗೆ ಹೋದಾಗ ಯಾವ ಕಿರಾಣನೂ ಬೇಡ, ಯಾವ ಪರಾಣನೂ ಬೇಡ. ಏನ್ ಮಾಡೋದ್ ಪಾಪ, ನನಗೂ ಒಂದು ಫೋನ್ ಮಾಡಿಲ್ಲ ಅದು. ಪಾಪ, ನಾನೇನೋ ಬೆಂಗಳೂರಿಗೆ ಬರ್ತೀನಿ ಅಂತ ಬಂದ್ಬಿಟ್ಟೆ. ನಮ್ಮ ಅಮ್ಮ ಇನ್ನು ಕೆಲ್ಸಕ್ಕೆ ಹೋಯ್ತಿ, ನಮ್ಮ ಅಪ್ಪ ಇನ್ನು ಕೆಲ್ಸಕ್ಕೆ ಹೋಯ್ತಿ. ಇಲ್ಲಿ ಹುಡುಗರು ನನಗೆ ಯಾರು ಗೊತ್ತೇ ಇಲ್ಲ. ನಾನು ಆಟ ಆಡೋದು ಹೆಂಗೆ? ಮೊಬೈಲ್ ಓಟತ್ ನೋಡೋಣ. ಯಾಕಾದ್ರೂ ಬೆಂಗಳೂರಿಗೆ ಬಂದಿದ್ದೀನೋ ಅನ್ಸೈತಿ. ಏನ್ ಮಾಡೋದು? ಇಲ್ಲಿ ಸಖತ್ತು ಬೇಜಾರಪ್ಪ. ನಾಲ್ಕು ಗೋಡೆ ಮಧ್ಯೆನೇ ಇರ್ಬೇಕು, ಹೊರಗಡೆ ಹೋಗಂಗಿಲ್ಲ, ಒಳಗಿರಂಗಿಲ್ಲ. ಅಯ್ಯೋ, ಮೊಬೈಲ್ ಓಟತ್ ನೋಡೋಣ. ಅಲ್ಲಿದ್ದಿದ್ರೆ ಮಂಜುನ್ ಜೊತೆ ಆಟ ಆಡ್ಕೊಂಡು, ಕಿರಣನ್ ಜೊತೆ ಆಟ ಆಡ್ಕೊಂಡು, ನಮ್ಮ ಅಜ್ಜಿ ಖ್ಯಾತೆ ಮಾಡ್ಕೊಂಡು, ಹೊಲ ಹಳ್ಳ ದಿನ್ನಿ ಅಂತಂದು ಓಡಾಡ್ಕೊಂಡು ನೆಮ್ಮದಿಯಾಗಿದ್ದೆ. ಯಾತ ನಮ್ಮ ಅಜ್ಜಿ ಬೇಡ ಅಂದ್ರು ಬೇಜಾರ್ ಮಾಡ್ಕೊಂಡ್ರು ನಮ್ಮ ಅಜ್ಜಿ ತ ವಹಿಸ್ಕೊಂಡ್ ಬಂದೆ ಬೆಂಗಳೂರಿಗೆ. ನೋಡಿ, ನನಗೆ ಒಂದೇ ದಿವಸದ ಬೇಜಾರಾಗೈತಿ. ಏನ್ ಮಾಡ್ತಾರ ಅವರು? ಕಿರಣ ಅಂತೂ ಬೈಕೊಂಡಿರ್ತಾನೆ. ನಾನು ಬರೋದ್ ಕೂಡ ಅವನಿಗೆ ಹೇಳೇ ಇಲ್ಲ. ಒಂದ್ ಕೆಲಸ ಮಾಡ್ತೀನಿ, ಫೋನ್ ಮಾಡಿ ಮಾತಾಡಿಸ್ತೀನಿ. ರಿಂಗ್ ಆಗ್ತೈತೆ ನೋಡಜ್ಜಿ, ಇವಾಗ ಫೋನ್ ಮಾಡ್ಯಾನಿ. ಹಲೋ, ಲೋ, ನೀ ನನ್ನನ್ನು ಮಾತಾಡ್ಸ್ಬೇಡ, ಫೋನ್ ಇಕ್ಕಲ್ಲ. ನೋಡ್ದೆ ಇವ್ನ್ ತಿದ್ದ ಯೋಟೈತ್ ಮತಿ, ಫೋನ್ ಮಾಡಿದ್ರೆ ಇಕ್ಕಲ್ಲ ಅಂತಾನೆ. ಯಾಕಲ್ಲ, ಹೆಂಗೈತ್ ಮೈಗೆ ಅಪ್ಪಣ್ಣಿ? ಯಾವಲ್ಲ ಇವನು? ನೀನ್ ಯಾರಲ್ಲ ನೀನು? ನನಗೆ ಗೊತ್ತಿಲ್ಲ. ಬೆಂಗಳೂರಿಗೆ ಹೋದಾನು ಒಂದ್ ಫೋನ್ ಮಾಡಕ್ಕಾಗಿಲ್ಲ ನಿನ್ ಕೈಲಿ. ಹೋಗ್ಬೇಕಾದ್ರೆ ಒಂದ್ ಮಾತಿಂಗ್ ಹೋಗ್ತೀನಿ ಅಂತ ಹೇಳಿಲ್ಲ ನೀನು. ಲೋ, ಅರ್ಜೆಂಟ ಬಂದೆ ಕಣೋ, ಬೇಜಾರಾಗ್ತೈತಿ. ನಿಮ್ಮನ್ನೆಲ್ಲ ಮಿಸ್ ಮಾಡ್ಕೊಂತೀನಿ ಗೊತ್ತೆ, ನಮ್ ಗುಂಡಜ್ಜಿನ್ ಮಿಸ್ ಮಾಡ್ಕೊಂತೀನಿ ಗೊತ್ತೆ. ಆಹಾ, ಸಾಕ್ ಮುಚ್ಕೊಂಡಿರಪ್ಪ ತಿಕ್ಕನ. ಓ, ಗಾಡಿ ಹೋದತು, ಏನ್ ನೆನ್ಸ್ಕೊಂತಾನಂತೆ ನೋಡ. ಇಬ್ರು ಒಂದ್ ತೆಗೆಯವ್ರಿ. ಲೋಯ್, ನಮ್ಮ ಅಂತಕ್ ಹೋಗಿದ್ದೆ. ಏನಪ್ಪ ಮಾಡೋದು, ನೋಡಿ ನೋಡಿ ಸಾಕಾಗಿ ನಾನೇ ಹುಡುಕೆ ಬಂದೆ. ನೋಡಿ, ಗುಂಡಜ್ಜಿ ಹೇಳ್ತು ಪಾಪ, ಅಜ್ಜಿ ಈಟೆ ಊಟ ಮಾಡಿ ಕುಕ್ಕಣೈತಿ ನೀನ್ ಇಲ್ಲ ಅಂತ ಬೇಜಾರ್ ಮಾಡ್ಕೊಂಡು. ಅಜಾಯ್ ಅಪ್ಪನ್ ಬತ್ತೀನಿ, ಊಟ ಮಾಡು. ನೀನು ಅಂತ ಮಾತಾಡ್ಬೇಡ, ಸುಮ್ಮನಿರು. ಈ ಅಜ್ಜಿ ಒಂದು, ನನಗೂ ಇಲ್ಲಿ ಬೇಜಾರಾಗ್ತೈತಿ, ಯಾರ ಹತ್ರ ಹೇಳ್ಕಮ್ಮನ?
ನೀನ್ ಅಲ್ವೇ ಕುಣ್ಕೊಂಡ್ ಕುಣ್ಕೊಂಡ್ ಹೋಗಿದ್ದು? ನಿಮ್ಮ ಅಪ್ಪ ನಿಮ್ಮ ಅಮ್ಮನ ಜೊತೆಗೆ ಇರು. ಈ ಸಲ TC ಕೊಡ್ತೀನಿ ಹೇಳ್ಬಿಟ್ಟು ಸರ್ಗೆ ಬರ್ಸ್ಕೊಂಬತ್ತೀನಿ, ಬ್ಯಾರೆ ಸ್ಕೂಲಿಗೆ ಸೇರ್ಕೆ. ಆಯ್ತು ಹೇಳು, ಸೇರ್ಕೊಂತೀನಿ. ಹ್ಞೂ, ಸೇರ್ಕೆ. ತಗೊಳ್ಳಪ್ಪ ಫೋನ್, ಕಟ್ ಮಾಡಲ್ಲ. ನೋಡ ನೋಡ, ಫೋನ್ ಕಟ್ ಮಾಡಿದ್ದ. ಯೋಟೈತ್ ಮತಿ ಇವರಿಗೆ. ಯಾಯ್, ಏನಲ್ಲಪ್ಪ, ಯಾಕಲ್ಲ ಮಾತಾಡಲ್ವೇನ? ನಮ್ಮ ಅಜ್ಜಿ ಫೋನ್ ಕಟ್ ಮಾಡ್ದೈತೆ. ಆ ಅಜ್ಜಿ ನಿನ್ ಮೇಲೆ ಸಿಟ್ಟು ಬಂದೈತಿ. ಹೋಗ್ಲಿ, ನೀನು ಮಾತಾಡಲ್ವೇ? ನಾನು ಮಾತಾಡಲ್ಲ, ನಮ್ಮ ಅಪ್ಪನೂ ಮಾತಾಡಲ್ಲ, ನಮ್ಮ ತಾತನೂ ಮಾತಾಡಲ್ಲ. ಮುಚ್ಕೊಂಡ್ ಕಟ್ ಮಾಡು. ಓ, ಆ ಮಂಜುಡ್ಗ ಎಷ್ಟೋ ವಾಸಿ. ಊರಿಗೆ ಹೋದ್ರೆ ಕಿರಣ ಊರಿಗೆ ಹೋಗ್ಬತ್ತೀನಿ ಕಣೋ ಅಂತ ಹೇಳತ್ತೈತಿ. ನೀನು ಹೆಂಗ್ ಹೋಗಿದ್ಯಾ ನೋಡು. ಇಷ್ಟೇ ಬಿಡು, ಸುಮ್ಮನೆ ಅಷ್ಟೇ ನಮ್ಮ ಫ್ರೆಂಡ್ ಫ್ರೆಂಡ್ ಅಂತಂದು ಬಾಯಿಗೆ ಹೇಳಿದ್ರೆ ಸಾಲದು, ಮನ್ಸಾಗಿರ್ಬೇಕು. ಬಂದ್ರೆ ಅಪ್ಪಣಿ ನೋಡು, ಎತ್ತೋದಿತೀನಿ. ಹ್ಮ್, ಒದಕಿಯ ಒದಕಿಯ. ಮೊದ್ಲು ತಟ್ಟೆಗೆ ಮುದ್ದೆ ಇಕ್ಕೊಂಡು ಓದಿ. ಮುಚ್ಕೊಂಡಿದ್ರೆ ಸರಿಯಾಗಿ ತಪ್ಪಣ್ಣಿ. ಊರಿಗೆ ಬಂದ್ರೆ ಏನಲ್ಲ, ಅಲ್ಲಾಗೆ ಕಡ್ದು ಬಿಡ್ತೀನಿ ಕಿರಣ. ವಾಗ ವಾಗ ಕಂಡಾರೆ ನೀನೆಲ್ಲ ಕಡಿದ್ರೆ ನಾನು ಸುಮ್ಮನಿರ್ತೀನಿ. ಯಾವ್ದೋ ಹೆಣ ಹೆಣ ಅಂತ ಬಡ್ಕೊಂಡೈತಿರಲ್ಲ, ಆಮೇಲೆ ಫೋನ್ ಮಾಡ್ತೀನಿ. ಯಾಯ್, ಯಾರಮ್ಮಿ ನೀನು? ಹಣ ಶಾರದಾಂಟಿ ಇಲ್ವಾ? ಸಾಂಬಾರ್ ಇದ್ರೆ ಕೊಡ್ಬೇಕಂತೆ ಸ್ವಲ್ಪ. ಆಹಾಹಾ, ಪುಣ್ಯಾತ್ಗಿತ್ತಿ ನೋಡು, ಕರ್ರಗಿದ್ರು ಅಲ್ಲಿ ಮಾತ್ರ ಬೆಳ್ಳಗೆ ಕ್ಲೋಸ್ ಅಪ್ಪಿಗೆ ಅಡ್ವರ್ಟೈಸ್ ಕೊಡಂಗಿದ್ಯಾ. ಆ ಕೂದ್ಲು ಗಂಟೆ ಕೆಮ್ಮಕ್ಕಾಗಲ್ವೇ? ನಾನ್ ಯಾವ್ದೋ ಸಣ್ಣ ದೆವ್ವ ಕೊಳ್ಳಿದ್ದೆವ ಅನ್ಕಂಡೆ. ಹಣ ನೋಡ ಅಷ್ಟೇ. ಓ, ನಾನು ಕೊಳ್ಳಿದ್ದೇವ ಅಂತೆ, ನಮ್ಮ ಅಮ್ಮಿಗೆ ಹೇಳ್ತೀನಿ. ಯಾಕ ಹೋಗ್, ನಿಮ್ಮ ಅಮ್ಮಿಗೆ ಏನ್ ಅಲ್ಲಿ ಕೊಂಬಿಲ್ಲ. ಇವಾಗ ಸಾರು ಕೊಡ್ತೀಯ ಕೊಡಲ್ವೋ? ಯಾಯ್, ಹೋಗ್ಪಿಲ್ಲ ಇಲ್ಲ. ಹೌದು, ನಿನ್ನ ಹೆಸರೇನು? ಪಿಂಕಿ. ನೋಡಕ್ಕೆ ಕರ್ರಗೈತಿ, ಪಿಂಕಿ ಅಂತ ಹೆಸರಿಕ್ಯಾರಂತೀರಪ್ಪ ಅಮ್ಮ. ಹೆಸರು ತಕ್ಕನ ಇಕ್ಬೇಕಾತಾನೆ. ಹಣ ಯಾಮಿ, ನಿನ್ನ ಹೆಸರೇನು? ನನ್ನ ಹೆಸರು ಚಿಂಟು. ಥೂ, ಏನ್ ಹೆಸರು ಕಣಿಜ, ಚಿಂಟು ಪಂಟು ಪುಂಟು ಅಂತೆ. ಯಾಪ್ಲೆ, ನೀನ್ ಜಾಸ್ತಿ ಮಾತಾಡ್ಬೇಡ ನೀನು. ಓ, ನನ್ನ ಹೆಸರು ಆಡಿಸ್ಕೊಂಡ್ರೆ ಅಷ್ಟೇ. ಯೋಯ್ ಅಣ್ಣಯ್ಯ, ನನ್ನ ಪಿಂಕಿ ಅಂತ ಕರಿ. ನೀನು ಪಿಳ್ಳೆ ಗಿಳ್ಳೆ ಅಂತಂದ್ರೆ ನಾನು ಸುಮ್ಮನಿರಲ್ಲ ನೋಡು. ಕುಣ್ದಾಡು. ನಿಂತ ಮಾತಾಡ್ತೀನಲ್ಲ, ಆಂಟಿತ ಮಾತಾಡ್ತೀನಿ ನಾನು. ನಿಮ್ಮ ಅಮ್ಮ ಬರ್ಲಿ, ಹೇಳ್ತೀನಿ. ಅಯ್ಯಯ್ಯಪ್ಪ, ರಾತ್ರಿ ಹೊತ್ತೇನ ಬಂದ್ಬಿಟ್ರೆ ಒಂದೇ ಇದ್ದಾಗ ಕೊಳ್ಳಿದ್ದೆವ ಅನ್ಕೊಂಡು ಯಾರನ್ನ ಹೆದರ್ಕೊಂಬದು ಈಗ.